ಬದಲಾಗ್ತಿರುವಂಥ ಕಾಲ ಇದ್ರೆ ವಿಮರ್ಶೆನೂ ಬದಲಾಗ್ಬೇಕಲ್ವಾ? ಕಾಲ, ಚರಿತ್ರೆ, ಸಂದರ್ಭ ಇವೆಲ್ಲವೂ ಬದಲಾಗುವ ಹಾಗೇನೆ ಅದು ಒಂಥರದಲ್ಲಿ ಬರವಣಿಗೆಯ ಮೇಲೆ ಇನ್ಫ್ಲೂಯೆನ್ಸ್ ಮಾಡಿ ಭಿನ್ನ ರೀತಿಯ ಬರವಣಿಗೆಗಳು ಬರ್ತಾ ಹೋಗುತ್ತೆ. ದೇವನೂರು ಮಹಾದೇವ ಯಾತಕ್ಕೆ ಅಷ್ಟೊಂದು ಇಂಪಾರ್ಟೆಂಟ್ ಆಗ್ತಾರೆ? ಯಾಕಂದ್ರೆ ಇಡೀ ದಲಿತ ಚಳುವಳಿಯನ್ನ ಬೇರೆ ರೀತಿಯ ಬೇರೆ ದಾರಿಗೆ ತಿರುಗಿಸಿ ಬೇರೆ ಥರದಲ್ಲಿ ಅರ್ಥ ಮಾಡ್ಕೊಳ್ಳೋ ಥರ ಬರೆಯೋಕೆ ಶುರು ಮಾಡ್ತಾರೆ ಅವರು. ಸೊ ಆ ಥರದಲ್ಲಿ ಸುಮಾರಷ್ಟು ಬರವಣಿಗೆಗಳು ಭಿನ್ನವಾಗಿ ಬರ್ತಾ ಇತ್ತು. ಆದರೆ ವಿಮರ್ಶೆ ಮಾತ್ರ ಭಿನ್ನತೆಯನ್ನು ಪಡ್ಕೊಳ್ಳೋಕ್ಕೆ ತುಂಬ ಕಾಲವನ್ನು ತಗೊಳ್ತು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಚರಿತ್ರೆ, ಸಮಾಜ ರಾಜಕೀಯ ಪಲ್ಲಟಗಳು, ಸಾಹಿತ್ಯಕ ಹಾಗೂ ಸಾಮಾಜಿಕ ಚಳುವಳಿಗಳ ಪ್ರಭಾವ ಕೃತಿಗಳ ಮೇಲೆ ಬೀರಿದಷ್ಟು ವಿಮರ್ಶೆಗಳ ಮೇಲೆ ಬೀರಿಲ್ಲ, ಬೀರೇ ಇಲ್ಲ ಅಂತ ಹೇಳ್ತಿಲ್ಲ ನಾನು. ಕೃತಿಗಳ ಮೇಲೆ ಬೀರದಷ್ಟು ವಿಮರ್ಶೆಗಳ ಮೇಲೆ ಬೀರಿದ್ದು ಕಂಡು ಬರಲ್ಲ. ಲೇಖಕರು ಹಾಗೂ ಕೃತಿಗಳ ಎರಡರ ಸ್ಥಾನ ಪಲ್ಲಟ ಆಗ್ತಾ ಬರುತ್ತೆ. ಮೂಲತಃ ಅಂದರೆ ಆರಂಭದಲ್ಲಿ ಏನಾಗುತ್ತೆ, ಲೇಖಕರು ಬಹಳ ಇಂಪಾರ್ಟೆಂಟ್ ಆಗ್ತಾರೆ. ಈಗ ಫಾರ್ ಎಕ್ಸಾಂಪಲ್ ಕುವೆಂಪು, ಬೇಂದ್ರೆ ಥರದವರು, ಫೂಕೋ ಹೇಳೋ ಹಾಗೆ ಅದನ್ನು ಆಥರ್ ಫಂಕ್ಷನ್ ಅಂತ ಕರಿಬೋದು. ನಾನು ಅದನ್ನು ಡೀಟೇಲ್ ಆಗಿ ಹೇಳೋಕ್ಕೆ ಹೋಗಲ್ಲ. ಈಗ ಯಾವುದಾದ್ರೂ ಒಂದು ಲೈಬ್ರರಿಗೆ ಹೋದರೆ ಕುವೆಂಪು ಕೃತಿಗಳು ಎಲ್ಲಿದೆ ಅಂತ ಕೇಳ್ತೀವಿ ಹೊರತು ಒಂದು ನಿರ್ದಿಷ್ಟ ಕೃತಿಗಳು ಕೇಳ್ಕೊಂಡು ಹೋಗಲ್ಲ. ಆದರೆ ಆನಂತರ ವಿಮರ್ಶೆ ಬಂದಾಗ ಈಗ ಡಿ ಆರ್ ನಾಗರಾಜ್ ಕೃತಿಗಳೆಲ್ಲಿದೆ, ಕಿವಿಯನ್ ಕೃತಿಗಳೆಲ್ಲಿದೆ ಇತ್ಯಾದಿ ಇತ್ಯಾದಿ ಕೇಳ್ಕೊಂಡು ಹೋಗ್ತೀವಿ ನಾವು. ಈಗ ಹಾಗೆ ಶ್ರೀಮತಿಯವರ ಕೃತಿಯಲ್ಲಿದೆ, ಆಶಾ ಬರೆದಿರುವಂಥ ಕೃತಿಯಲ್ಲಿದೆ, ವಿಜಯ ದಬ್ಬೆ ಬರೆದಿರುವಂಥ ಕೃತಿಗಳೆಲ್ಲಿದೆ ಅಂತ ಹುಡುಕುವಂಥ ಸಂದರ್ಭ ಕೂಡ ಕ್ರಿಯೇಟ್ ಆಗಿದೆ ಅನ್ನೋದಕ್ಕೆ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಹಾಗಾಗಿ ಏನಾಗ್ತಾ ಇದೆ, ಏನು ಭಾಷಾಂತರ ಆಗ್ತಾ ಇದೆ, ಏನು ತರ್ಜುಮೆ ಆಗ್ತಾ ಇದೆ, ಏನು ರೀಕ್ರಿಯೇಟ್ ಆಗ್ತಾ ಇದೆ? ಹಾಗಾದರೆ ಈಗ ಆಲೋಚನೆಯ ಒಳಗೆ, ಆಲೋಚಿಸಿದ್ದನ್ನು ಪ್ರಸ್ತುತಪಡಿಸುವುದರ ಒಳಗೆ ಬದಲಾವಣೆ ಏನಾಗ್ತಾ ಇದೆ, ಏನಾಗ್ತಿದೆ ಅಂತ ನಾವು ನೋಡಿದ್ರೆ, ಒಂದು ಸೃಜನಾತ್ಮಕ ಕೃತಿ ಬರಬೇಕು ಅನ್ನೋದಾದರೆ ಅದರಲ್ಲಿ ಆ ಸಂದರ್ಭ, ಆ ಕಾಲ, ಆ ಕಾಲಘಟ್ಟದ ಆ ಗಳಿಗೆಯ ಚರಿತ್ರೆ ಅಥವಾ ಆಗ್ತಿರುವಂಥ ಆಗು ಹೋಗುಗಳು ಇವೆಲ್ಲ ಎಷ್ಟರ ಮಟ್ಟಿಗೆ ಟ್ರಾನ್ಸ್ಲೇಟ್ ಆಗ್ತಾ ಇದೆ, ಹೇಗೆ ಅದು ಮೈಗೂಡಿಸ್ಕೊಂಡಿದೆ ಆ ಕೃತಿ ಅಂತ ಕೇಳೋದ್ರ ಜೊತೆಗೆ, ಹಾಗಾದ್ರೆ ಆ ಕೃತಿಯನ್ನ ನೋಡುವಂಥ ವಿಮರ್ಶಾತ್ಮಕ ದೃಷ್ಟಿಕೋನ ಇದನ್ನ ಪರಿಗಣಿಸ್ತಾ ಇದೆಯಾ, ಇದನ್ನ ನೋಡ್ತಾ ಇದೆಯಾ? ಸೊ ಕೃತಿಯನ್ನ ಯಾವ ಥರದಲ್ಲಿ ನೋಡಬೇಕಾಗಿದೆ ನಾವು, ಸಂದರ್ಭಕ್ಕೆ ತಕ್ಕಂತೆ ಕೃತಿಯಲ್ಲಿ ಬರುವಂಥ ವಿಚಾರಗಳು ಬದಲಾವಣೆ ಆಗ್ತಾ ಇದ್ದಾಗ್ಲೂ ಕೂಡ ಕೃತಿಯನ್ನ ನೋಡುವ ವಿಚಾರವೂ ಬದಲಾವಣೆ ಆಗ್ಬೇಕು.
ಹೀಗಾಗಿ ಎಲ್ಲದಕ್ಕಿಂತ ಬಹಳ ಮುಖ್ಯವಾದ ಬದಲಾವಣೆ ಸಾಹಿತ್ಯ ಕೃತಿಯನ್ನ ಕಟ್ಟುವುದರಲ್ಲೂ ಅದಕ್ಕೆ ಸಂಬಂಧಿಸಿದಂಥ ವಿಮರ್ಶೆಗಳು ಹುಟ್ಟುವುದರಲ್ಲೂ ಬಹಳ ಮುಖ್ಯವಾದ ಒಂದು ಜಂಕ್ಚರ್ ಏನು ಅಂತ ಹೇಳಿದ್ರೆ ಅಸ್ಮಿತಾ ಚಳುವಳಿ. ತೊಂಬತ್ತರ ಅಂತ್ಯಕ್ಕೆ ಅಥವಾ ಆನಂತರ ಬಂದಂಥ ಐಡೆಂಟಿಟಿ ಪಾಲಿಟಿಕ್ಸ್ ಅಂತ ಯಾವುದನ್ನ ಕರಿತೀವಲ್ಲ ಅದು ಇದೆ, ಬಂದಿದೆ. You just can't ignore it. ನೀವು ಇಗ್ನೋರ್ ಮಾಡೋಕ್ಕೆ ಆಗದೇ ಇಲ್ಲ ಅದನ್ನು. ಈ ಅಸ್ಮಿತಾ ಚಳುವಳಿ ಅಂದ್ರೆ ಏನು ಹಂಗಾದ್ರೆ, ಒಂದು ಕಾಲದಲ್ಲಿ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ ಈ ದೇಶ ನಮ್ಮದು ಅಂತ ಹೇಳಬೇಕಾಗಿತ್ತು. ಸೊ ನಾವೆಲ್ಲರೂ ಭಾರತೀಯರು ಒಂದು ಛತ್ರಿ ಕೆಳಗಡೆ ಬಂದ್ಬಿಡೋಣ, ಸೊ ನಾವೆಲ್ಲ ಭಾರತೀಯರು ಅಂತ ರೆಕಗ್ನೈಸ್ ಆಗ್ತೀವಿ. ಸೊ ಆದ್ರಿಂದ ಯೂನಿಟಿ ಒಟ್ಟಿಗೆ ಬಂದ್ ಯೂನಿಟಿನ ಕಾಣ್ಕೊಳ್ಳೋಕೆ ಶುರು ಮಾಡಿದ್ರೆ ಡೈವರ್ಸಿಟಿ ಬಂದ್ಬಿಡುತ್ತೆ ಅಂತ ಅನ್ಕೊಂಡಿದ್ರು. ಆದರೆ ಅಸ್ಮಿತಾ ಚಳುವಳಿ ಬಂದ್ಮೇಲೆ ಡೈವರ್ಸಿಟಿ ಇನ್ ಯೂನಿಟಿ ಅಂತ ಆಯ್ತು. ನೀವು ಡೈವರ್ಸಿಟಿನ, ಬಹುತ್ವವನ್ನ ನೀವು ಕನ್ಸಿಡರ್ ಮಾಡೋವರೆಗೆ ಈ ದೇಶದ ಕೆಳಗೆ ನಮ್ಮ ದೇಶ ಆಗಲ್ಲ ಇದು. ಈ ದೇಶ ನಮ್ದಾಗಬೇಕು ಅನ್ನೋದಾದ್ರೆ, ಈ ಅಸ್ತಿತ್ವ ನಮ್ದಾಗಬೇಕು ಅನ್ನೋದಾದ್ರೆ, ನಮ್ಮ ಸಿಟಿಸನ್ಶಿಪ್ ಚಲಾವಣೆಗೆ ಬರಬೇಕು, ಒಪ್ಪಿಗೆ ಆಗಬೇಕು ಅನ್ನೋದಾದ್ರೆ ಎಲ್ಲ ರೀತಿಯ ಡೈವರ್ಸಿಟಿನೂ ಬರಬೇಕು. ಮುಖ್ಯವಾಗಿ ಕೇಳಿಬಂದಂಥ ಅಸ್ಮಿತೆಗಳು ಯಾವುದು ಅಂತ ಹೇಳಿದ್ರೆ ಮಾರ್ಜಿನಲೈಸ್ ಆದ ಅಸ್ಮಿತೆಗಳು, ಜೆಂಡರ್ ಐಡೆಂಟಿಟೀಸ್. ಈಗ ಆಗಲೇ ನಮ್ಮ ಮಧ್ಯ ಕ್ವಿಯರ್ ರೈಟಿಂಗ್ ಇದೆ, ಮಹಿಳೆಯರು ಭಿನ್ನವಾಗಿ ಬರೀತಾ ಇದ್ದಾರೆ, ಮಹಿಳಾ ಚಳುವಳಿ, ಮಹಿಳಾ ಬರವಣಿಗೆಯ ಅರ್ಥವೇ ಬದಲಾಗಿದೆ ಈಗ. ಮತ್ತು ದಲಿತ ಚಳುವಳಿ ಇರ್ಬೋದು, ದಲಿತ ಲೇಖಕರು ಇರ್ಬೋದು, is Muslim ಲೇಖಕರಿರ್ಬೋದು, ಟ್ರೈಬಲ್ ಲೇಖ ಲೇಖಕರಿರ್ಬೋದು, ಎಲ್ಲರೂ ಬರೀತಿದ್ದಾರೆ, ಎಲ್ಲರೂ ಮಾತಾಡ್ತಾ ಇದ್ದಾರೆ. ಅಷ್ಟೊಂದು ಧ್ವನಿಗಳು ವಿಮರ್ಶೆಗೆ ನಾವು ಕಟ್ಕೊಂಡಿದೀವಾ? ಹೇಗೆ ಹಾಗಾದ್ರೆ ನೋಡೋದು? ಈ ಬಹುತ್ವವನ್ನ ಹೇಗೆ ಜೀರ್ಣಿಸ್ಕೊಳ್ಳೋದು, ಹೇಗೆ ಅರ್ಥ ಮಾಡ್ಕೊಳ್ಳೋದು ಅಂದಮೇಲೆ ಇದಕ್ಕೆ ಹೊಸ ಸಲಕರಣೆಗಳು ಬೇಕು, ಹೊಸ ಟೂಲ್ಸ್ ಬೇಕಾಗಿದೆ. ಕಾಲ, ಚರಿತ್ರೆಯ ಬರವಣಿಗೆ ಅಂದರೆ ಮರು ಬರವಣಿಗೆ, ಹೊಸ ನ್ಯೂ ಡೆವಲಪ್ಮೆಂಟ್ಸ್ ಯಾವುದಿದೆ ಅದು, ಹೊಸ ಫ್ರೇಮ್ ವರ್ಕ್ಗಳು, ನಾವು ಕೃತಿಗಳನ್ನು ನೋಡೋದಕ್ಕೆ ಬೇಕಾದಂಥ ಹೊಸ ಹೊಸ ಫ್ರೇಮ್ ವರ್ಕ್ಗಳು, ಇವೆಲ್ಲವೂ ಬೇಕಾಗಿದೆ ನಮಗೆ. ಇದರ ತಯಾರಿ ಹೆಂಗಾಗಬೇಕು ನಮಗೆ? ಈ ತಯಾರಿ ಆಗೋದಕ್ಕೆ ಸಿಲೆಬಸ್ ಹೆಂಗಿದೆಯೋ ಹಾಗೆ ಇದೆ. ಸಿಲೆಬಸ್ಗಳು ಕಾಲೇಜಲ್ಲಿ ಬದಲಾಗಿಲ್ಲ. ಈಗ ಹೊಸ ಹೊಸ ಹುಡುಗರು ಯಾರು ಓದ್ತಾ ಇದ್ದಾರಲ್ಲ, ಅವ್ರು ಏನನ್ನು ಓದ್ತಾ ಇಲ್ಲ ಹೊಸದು. ಹೊರಗಡೆ ಅವ್ರು ಮಾಡೋ ಪಾಲಿಟಿಕ್ಸ್ ಬೇರೆ, ಕ್ಲಾಸ್ ಒಳಗಡೆ ಓದೋದೇ ಬೇರೆ. ಅವರು ವಿಮರ್ಶೆ ಅಂತ ಯಾವುದನ್ನ ಅವರು ಓದ್ತಾರೆ, ವಿಮರ್ಶೆ ಏನು ಆಗಬೇಕು ಆಚೆಗೆ, ಅವೆರಡಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಈ ವ್ಯತ್ಯಾಸ ಬದಲಾಗಬೇಕು. ಈಗ ನಾನು ವಿವೇಕ ಹೇಳ್ದಂಗೆ ಆಸ್ ಎ ಟೀಚರ್ ಈ ಪ್ರಯತ್ನವನ್ನ ನಾನು ಒಬ್ಳೇ ಮಾಡ್ತಿಲ್ಲ, ತುಂಬಾ ಜನ ಮಾಡ್ತಾ ಇದ್ದಾರೆ ಇವತ್ತು. ಅದ್ರಲ್ಲಿ ನಾನು ಒಬ್ಳು. ಯಾಕಂದ್ರೆ ಟೆಕ್ಸ್ಟ್ ಅನ್ನೋದು, ಯಾವ ಕೃತಿ ಅನ್ನೋದಿದೆಯಲ್ಲ, ಅದು ಒಂದು ಕೃತಿ ಬಂದು ಆ ಒಂದು ಕೃತಿಯನ್ನ ಇಂಟ್ರೊಡ್ಯೂಸ್ ಮಾಡುವಂತ ಒಂದು ವಿಮರ್ಶೆ ಬಂದು ಆ ಕಾಲ ಮುಗ್ದೋಯ್ತು. ಬಹುತ್ವದಲ್ಲಿ ಟೆಕ್ಸ್ಟ್ ಬರುತ್ತೆ, ರೀಡರ್ ರೆಸ್ಪಾನ್ಸ್ ಅಲ್ಲಿ ಟೆಕ್ಸ್ಟ್ ಬರುತ್ತೆ. ನಾನು ಓದಿದ್ರೆ ಆ ಟೆಕ್ಸ್ಟ್ ಬೇರೆ ಆಗ್ಬೋದು, ಇನ್ಯಾರೋ ಓದಿದ್ರೆ ಆ ಟೆಕ್ಸ್ಟ್ ಅವ್ರಿಗೆ ಅರ್ಥ ಆಗೋದು ಬೇರೆ ಆಗ್ಬೋದು. ನಮ್ಮ ಬ್ಯಾಗೇಜ್ಗಳು ಯಾವ್ದಿದೆಯಲ್ಲ ಅದಕ್ಕೆ ಅನುಗುಣವಾಗಿ ಟೆಕ್ಸ್ಟ್ಗಳು ಹೊಸ ಹೊಸ ರೂಪವನ್ನ ಪಡ್ಕೊಳ್ಳುತ್ತೆ. ಆದ್ರಿಂದ ಸುಮಾರು ಎಕ್ಸಾಂಪಲ್ಸ್ನ ಶಿವಸುಂದರ್ ಕೊಟ್ಟರು. ಒಂದ್ ಒಂದ್ ಥರದಲ್ಲಿ ನಾವು ಬೆಳೀತಾ ಇದ್ದಾಗ ಬರಹಗಾರರಿಗೂ ಲೇಖಕರಿಗೂ ಕವಿಗಳಿಗೂ ಆಕ್ಟಿವಿಸ್ಟ್ಗಳಿಗೂ ಹೆಚ್ಚಿನ ಸಂಬಂಧ ಇರಲಿಲ್ಲ. ಈಗೂ ಅಷ್ಟೊಂದು ಇದೆ ಅಂತ ಹೇಳಲ್ಲ ನಾನು, ಆದರೂ ಇದೆ ಎಷ್ಟು ಮಟ್ಟಿಗೆ. ಇರಬೇಕು ಅಂತಾನು ಹೇಳ್ತಿಲ್ಲ ನಾನು, ಇದ್ರ ಒಳ್ಳೇದು ಅಂತ ಹೇಳ್ತಾ ಇದ್ದೀನಿ. ಸೊ ಆಕ್ಟಿವಿಸಮ್ ಏನ್ ಮಾಡುತ್ತೆ ನಮ್ಗೆ? ಆಕ್ಟಿವಿಸಮ್ ನಾವು ಏನನ್ನ ಇಗ್ನೋರ್ ಮಾಡ್ತೀವಲ್ಲ ಅದನ್ನೆಲ್ಲ ತೋರ್ಸುತ್ತೆ ನಮ್ಗೆ. ಅದು ತೋರ್ಸೋದ್ರಿಂದ ನಮ್ಮ ಬರವಣಿಗೆ ಬದಲಾಗತ್ತೆ, ನಮ್ಮ ನೋಟ ಬದಲಾಗತ್ತೆ, ನಮ್ಮ ವಿಮರ್ಶೆ ಬದಲಾಗತ್ತೆ, ನೋಡುವ ದೃಷ್ಟಿಕೋನ ಬದಲಾಗತ್ತೆ. ಸೊ ಒಂದು ಕೃತಿಯನ್ನು ಹೀಗೆ ಅರ್ಥ ಮಾಡ್ಕೋಬೇಕು ಅಂತ ಹೇಳಕ್ಕಾಗೋದಿಲ್ಲ, ಇದು ಒಂದು ರೀತಿಯಲ್ಲಿ ಅರ್ಥ ಮಾಡ್ಕೋಬೇಕಾಗೋದು ಅಂತ. ಆಮೇಲೆ ಮೇಷ್ಟ್ರು ಹೇಳ್ದಂಗೆ ಸುಮಾರಷ್ಟು ಚಾನೆಲ್ಗಳಿದೆ. ಚಾನೆಲ್ ಅಂದ್ರೆ ಟಿ ವಿ ಚಾನೆಲ್ ಅಷ್ಟೇ ಅಲ್ಲ, ಬೇರೆ ಬೇರೆ ರೀತಿಯ ಪಾಸಿಬಿಲಿಟೀಸ್ ಕೃತಿಯನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಹುಟ್ಕೊಂಡಿದೆ. ಈಗಲಂತೂ ವಿಮರ್ಶೆಯ ಹೆಸರಿನಲ್ಲಿ ಟ್ರೋಲಿಂಗು ನಡೆಯುತ್ತೆ. ಟ್ರೋಲಿಂಗಿಂದ ಹಿಡಿದು ಇನ್ನೂ ಏನೇನೋ ಆಗಿ ಆಮೇಲೆ ಈ ಪುಸ್ತಕದ ಥರ ಬರುವಂಥ ವಿಮರ್ಶೆಗಳು, ಎಲ್ಲ ಥರದ್ದು ಮಾತು, ಆಡುವ ಮಾತುಗಳು, ಈ ಥರ ನಾನು ಇದನ್ನು ಅರ್ಥ ಮಾಡ್ಕೊಂಡಿದ್ದೀನಿ ಟೆಕ್ಸ್ಟ್ನ ಅಂತ ಗದರೋದು, ಈ ಥರ ಟೆಕ್ಸ್ಟು ಬೇಕಾಗಿಲ್ಲ ನಮಗೆ ಅನ್ನೋದು, ಅಥವಾ ಈ ಟೆಕ್ಸ್ಟ್ ಬೇಕು, ಈ ಟೆಕ್ಸ್ಟಿಗೆ ಕಾರಣಗಳಿದು ಅನ್ನೋದು, ಈ ಚರ್ಚೆಗಳು ನಡೀತಿದೆ. ಆದರೆ ಇದನ್ನು ನಾವು ವಿಮರ್ಶೆ ಅಂತ ಕರಿಬೇಕು ಬೇಡವೋ ಅನ್ನೋಂಥ ಪ್ರಶ್ನೆ ಕೂಡ ಇದೆ. ನಾನು ಅದನ್ನು ವಿಮರ್ಶೆ ಅಂತ ಕರಿತೀನಿ, ಒಪ್ಕೋತೀನಿ. ಅದು ಆದ್ರಿಂದ ಸೊ ಮಲ್ಟಿಪಲ್ ಟೆಕ್ಸ್ಟ್ಸ್ ಅನ್ನುವಂಥದ್ದು ಬರ್ತಾ ಇದೆ. ಈಗ ಒಂದು ಬರೆದಂಥ ಕೃತಿಯನ್ನ ಪರ್ಫಾರ್ಮ್ ಮಾಡೋದಿದೆ. ಈಗ ಪೋಯಟ್ರಿಯಲ್ಲಿ ಪರ್ಫಾರ್ಮೆನ್ಸ್ ಬಂದಿದೆ. ನಾನು ಒಬ್ಬ ಪರ್ಫಾರ್ಮರ್, ಕವಿಯಾಗಿ ನಾನು ಪರ್ಫಾರ್ಮೆನ್ಸ್ ಪೋಯೆಟ್, ಅಥವಾ ಇನ್ಸ್ಟಲೇಷನ್ಗಳು ಮಾಡ್ತೀನಿ, ಆಮೇಲೆ ಮ್ಯೂರಲ್ಗಳು ಮಾಡ್ತೀನಿ. ಸೊ ನಿಮ್ಮ ಟೆಕ್ಸ್ಟಿನ ಕಾಂಟೆಕ್ಸ್ಟ್ಗಳು ಮತ್ತು ನೀವು ಬಳಸುವ ವಿಧಾನಗಳು ಮರ್ಜ್ ಆಗ್ಬೋದು, ಬೇರೆ ಮೀಡಿಯಂಗಳ ಜೊತೆ ಮರ್ಜ್ ಆಗ್ಬೋದು. ನೀವು ಮಾತಾಡ್ತಿರುವಂಥದ್ದನ್ನ ಅದನ್ನು ಮೀರಿ ಮಾತನಾಡ್ಲಿಕ್ಕೆ ಬೇರೆ ಬೇರೆ ಅವಕಾಶ ಸಿಗ್ಬೋದು. ವಿಮರ್ಶೆ ಇದನ್ನೆಲ್ಲ ನೋಡ್ಬೇಕಲ್ವಾ? ಇದನ್ನ ನೋಡಕ್ ಆಗದೆ ಇದ್ರೆ ಹೇಗೆ?
ಸೃಜನಾತ್ಮಕ ಕೃತಿಯು ವಿಮರ್ಶೆಗಿಂತ ಹೆಚ್ಚಿನ ಮಹತ್ವದ್ದಾಗಿ ಇವತ್ತು ಕಂಡುಬರಕ್ಕೆ ಶುರುವಾಗಿದೆ. ಯಾಕಂದರೆ ವಿಮರ್ಶೆ ಮಹತ್ವದ ಅಲ್ಲ ಅಂತ ಹೇಳ್ತಿಲ್ಲ ನಾನು. ವಿಮರ್ಶೆಗೆ ಬೇಕಾದ ಸಲಕರಣೆಗಳು ಇನ್ನೂ ಕನ್ನಡದ ವಿಮರ್ಶೆಗೆ ದಕ್ಕಬೇಕು. ಯಾಕೆ ದಕ್ತಾ ಇಲ್ಲ ಅಂತ ಹೇಳಿದ್ರೆ, ಕ್ಲಾಸಲ್ಲಿ ಹೇಳ್ಕೊಡೋದು ಬೇರೆ, ಹೊರಗಡೆ ಇರೋದು ಬೇರೆ. ಇನ್ನೂ ನಾವು ಹಳೇ ಸಿಲೆಬಸ್ನೇ ಓದ್ತೀವಿ, ಅದೇ ಥರದಲ್ಲಿ ವಿಮರ್ಶೆ ಮಾಡಬೇಕು ಅಂತ ಅನ್ಕೋತೀವಿ, ಅದನ್ನೇ ಜಾಯಸ್ ಮಾಡ್ತೀವಿ. ಆದ್ದರಿಂದ ಈ ಒಂದು ದೊಡ್ಡ ಪ್ರಾಬ್ಲಮ್ ಇದೆ. ವಿಮರ್ಶೆ ಏನಿದ್ದರೂ ಸೃಜನಾತ್ಮಕ ಕೃತಿಯ ಒಂದು ಎಕ್ಸ್ಟೆನ್ಷನ್ ಅಂತ ನೋಡೋದ್ರಿಂದ ವಿಮರ್ಶೆಗೂ ಒಳ್ಳೆಯದು, ಬರಹಗಾರರಿಗೂ ಒಳ್ಳೆಯದು. ವಿಮರ್ಶೆ ಮತ್ತು ಬರವಣಿಗೆಯ ಹೈರಾರ್ಕಿಯನ್ನು ಇಡೋದು ಬೇಕಾಗಿಲ್ಲ. ವಿಮರ್ಶೆ ಮತ್ತು ಬರವಣಿಗೆ ಕೈ ಕೈ ಹಿಡಿದು ನಡೆಯುವಂಥ ಸಂದರ್ಭ ಬರಬೇಕು. ಅದನ್ನು ಬರವಣಿಗೆಯನ್ನು ಅಥವಾ ಸೃಜನಾತ್ಮಕ ಕೃತಿಯನ್ನ ಸೃಜನಾತ್ಮಕ ಕೃತಿಯನ್ನ ಕಂಟ್ರೋಲ್ ಮಾಡ ಮಾಡಬಲ್ಲಂಥ ಅಧಿಕಾರಯುಕ್ತ ಆಯಾಮ ವಿಮರ್ಶೆಗಿದೆ ಅನ್ನೋದನ್ನ ಬರಹಗಾರರು ತೆಗೆದಾಕ್ಬೇಕು ತಲೆಯಿಂದ, ವಿಮರ್ಶಕರೂ ತೆಗೆದಾಕ್ಬೇಕು ಅದನ್ನ ತಲೆಯಿಂದ. ಆವಾಗಲೇ ಹೊಸ ರೀತಿಯ ಸಾಧ್ಯತೆ ಆಗಬಹುದು ಅಂತ ನಾನು ಅಂದ್ಕೊಳ್ತೀನಿ. ಕೃತಿ ವಿಮರ್ಶೆಗೆ ಅನುವು ಮಾಡಿಕೊಡ್ಬೇಕು. ಕೃತಿ ವಿಮರ್ಶೆಗೆ ಅನುವು ಮಾಡಿಕೊಡ್ಬೇಕು ಅಂದರೆ ಕೃತಿಯಲ್ಲೇ ಸಾಕಷ್ಟು ಕಾಲದ ಸಂದರ್ಭದ ವಿವಿಧ ಸಾಧ್ಯತೆಗಳ ರೆಫರೆನ್ಸ್ಗಳಿರ್ತವೆ. ಆ ರೆಫರೆನ್ಸ್ಗಳನ್ನು ತರೋಕ್ಕೆ ಬೇಕಾದ ಹೋಮ್ವರ್ಕನ್ನು ಬರಹಗಾರರು ಮಾಡಬೇಕು. ಮತ್ತು ಅವರು ಕೃತಿಯನ್ನ ಆಮೇಲೆ ಯಾರೋ ಹೇಳಿದ್ರು, ಕೃತಿ ಬರೆಯೋ ಸಿರಾಜ್ ಅನ್ಸುತ್ತೆ, ಬರೆಯೋಕ್ಕೆ ಮುಂಚೆ ಇಂಥದ್ದನ್ನು ನಾನು ಬರೀತೀನಿ ಅಂತ ಅಂದ್ಕೊಂಡು ಬರಹಗಾರರು ಬರೀತಾರ ಅಂತ ನಂಗೆ ಗೊತ್ತಿಲ್ಲ. ಅದು ಹಾಗೂ ಆಗ್ಲಿಕ್ಕಿಲ್ಲ. ಬರವಣಿಗೆ ಶುರುವಾದ್ಮೇಲೆ ಅದು ಬೇರೆ ಸ್ವರೂಪ ತಗೋಬೋದು, ಬೇರೆನೇ ಆಗ್ಬೋದು. ಮತ್ತು ಬರವಣಿಗೆ ನನ್ನ ಪ್ರಕಾರ ಕವಿತೆ, ನಾನು ಕವಿ ಆದ್ರಿಂದ ಕವಿತೆಯ ಬಗ್ಗೆ ಹೇಳ್ತೀನಿ. ನನಗೆ ಕವಿತೆ ಆಗೋದು ಎಡಿಟಿಂಗಲ್ಲಿ, ಬರವಣಿಗೆನಲ್ಲ. ಬರೆದ ತಕ್ಷಣ ನಾನದು ಕವಿತೆ ಆಯಿತು ಅಂತ ಪೋಸ್ಟ್ ಮಾಡಿಬಿಡಲ್ಲ. ಫಸ್ಟ್ ಆಫ್ ಆಲ್ ಪೋಸ್ಟ್ ಮಾಡಲ್ಲ. ಸೊ ಪೋಸ್ಟ್ ಮಾಡಲ್ಲ ಅಂದರೆ Facebook ಕಲ್ಲಿ ಅಂತ ಅಲ್ಲ ನಾನು ಹೇಳ್ತಾ ಇರೋದು, ತಯಾರು ಮಾಡಿಬಿಡಲ್ಲ. ತಿಂಗಳಗಟ್ಟಲೆ ತೊಗೋತೀನಿ ನಾನು, ಎಡಿಟ್ ಮಾಡ್ತೀನಿ. ಆ ಎಡಿಟ್ ಮಾಡ್ತಾ ಇರುವಾಗ ಅದು ಕಣ್ಣಿಗೆ ಕಾಣಿಸ್ಬೇಕು, ಕಿವಿಗೆ ಕೇಳಿಸ್ಬೇಕು, ಶಬ್ದವಾಗಿ ದೃಶ್ಯವಾಗಿ. ಅದು ಕಟ್ತಾ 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 ನೀವು ಏನೇನ ಬಿಟ್ಟಿದ್ದೀರಾ ಅದನ್ನು ಕಟ್ತೀರಾ, ಏನೇನ ಅನ್ನೆಸೆಸರಿಯಾಗಿ ಇಟ್ಟಿದ್ದೀರಾ ಅದನ್ನು ತೆಗಿತೀರಾ. ಸೊ ಈ ಪ್ರಾಸೆಸ್ ಇದೆಯಲ್ಲ, ಈ ಪ್ರಾಸೆಸ್ ಕೂಡ ಒಂದು ರೀತಿನಲ್ಲಿ ನಿಮ್ಮ ಬರವಣಿಗೆಯ ವಿಮರ್ಶೆಯನ್ನು ನೀವು ಮಾಡ್ಕೊಂಡ ಹಾಗೆ, ಮತ್ತು ಈ ಪ್ರಾಸೆಸ್ಸಿನ ಬರ್ದವರೆಲ್ಲರದು ಅವ್ರಿಗೇನು ಅನ್ನಿಸ್ತು, ನಾವಂತೀವಿ ಕುವೆಂಪು ಕುವೆಂಪು ಹೇಳುವ ಹಾಗೆ ಅಂತ. ಕುವೆಂಪು ನಮ್ಮನೆ ಪಕ್ಕದ ಮನೆಯಲ್ಲಿ ಇರಲಿಲ್ಲ, ನಾನೀಗ ಓದ್ತಾ ಇರೋದು ಕುವೆಂಪುನ. ಆದ್ರಿಂದ ನಾನು ಕುವೆಂಪು ಅವರ ಕೃತಿಯನ್ನ ಹೇಗೆ ಓದ್ತೀನಿ ಅದ್ರ ಪ್ರಕಾರ ಅಂತ ಹೇಳಬೇಕು. ಹಾಗೆ ವಿಮರ್ಶಕರು ತಾವು ಹೇಗೆ ಕೃತಿಯನ್ನ ಅಪ್ರೋಚ್ ಮಾಡ್ತಾರೆ ಅದ್ರ ಬಗ್ಗೆ ಮಾತಾಡೋದು ಬಹಳ ಮುಖ್ಯ ಅಂತ ನನಗನ್ಸುತ್ತೆ.
ಅದು ವಿಮರ್ಶೆ ಒಂದು ಸಾಧನ. ಮತ್ತು ಎಂಥ ಸಾಧನ ಅಂದರೆ ಲೇಖಕರ ಕಾಲದ ಸಂದರ್ಭದ ಆಗು ಹೋಗಿನ ಪ್ರತಿಯೊಂದನ್ನು ಅರ್ಥ ಮಾಡಿಕೊಳ್ಳಲು, ಅರ್ಥ ಮಾಡಿಸಲು, ಪರ್ಮನೆಂಟಾಗಿ ಅರ್ಥ ಮಾಡಿಸೋದಲ್ಲ, ಯಾಕಂದರೆ ಇನ್ನೊಬ್ಬರು ಓದಿದಾಗ ಇನ್ನೊಂದು ಥರ ಅರ್ಥ ಆಗುತ್ತೆ. ಸೊ ಆದ್ದರಿಂದ ಅದನ್ನು ಮಾಡೋ ಸಾಧ್ಯತೆಯನ್ನು ಕನ್ನಡ ವಿಮರ್ಶೆ ಮೈಗೂಡಿಸ್ಕೊಳ್ಳಿ. ಕನ್ನಡ ಬರವಣಿಗೆ ಕೂಡ ಈಗಾಗಲೇ ಬದಲಾಗ್ತಾ ಇದೆ. ಗಟ್ಟಿಯಾಗಿ ನಿಂತು ಭದ್ರವಾಗಿ ಆಲೋಚನೆ ಮಾಡಿ ಹೆಚ್ಚು ಒಳಿತನ್ನು ಬಯಸಿ ಬರೆಯುವಂಥದ್ದು ಆಗಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ.